ವೇರ್ ಹೌಸ್ನ ಪೂರ್ವ ದಿಕ್ಕಿನ ರಸ್ತೆ, ಪೂರ್ವದ ಈಶಾನ್ಯ ಭಾಗ ಇದು. ಓಕೆ, ಪೂರ್ವದ ಆಗ್ನೇಯ ಭಾಗ. ನಾನು ನಿಂತಿರೋದು ಪೂರ್ವ ಭಾಗದಲ್ಲಿದ್ದೇನೆ. ನೀವೆಲ್ಲರೂ ಕೇಳುವಂತೆ ಪೂರ್ವ ಈಶಾನ್ಯ, ಪೂರ್ವ ಆಗ್ನೇಯ, ನಾರ್ತ್ is to, south is to. ನೋಡಿ, ವೇರ್ ಹೌಸಲ್ಲಿ ಅರ್ಧ ಭಾಗ ಇದು. ಅರ್ಧ ಭಾಗದಿಂದ ಈ ಕಡೆಗೆ ರೋಲಿಂಗ್ ಶಟ್ರ್ ಇರಬೇಕು. ಇಲ್ಲಿ ನೋಡಿ, ಅಬ್ಸರ್ವ್ ಮಾಡಿ, ರೋಲಿಂಗ್ ಶಟ್ರು ಅರ್ಧ ಭಾಗದಿಂದ ಈ ಕಡೆ ಇದೆ. ಹೀಗಿರುವಾಗ ಈ ರೋಲಿಂಗ್ ಶಟ್ರಿಂದ ಆರ್ಥಿಕವಾಗಿ, ಫೈನಾನ್ಷಿಯಲಿ ಟೋಟಲಿ ಕೊಲಾಪ್ಸ್ ಆಗ್ತೀರಾ. ವೇರ್ ಹೌಸಲ್ಲೂ ಸಹ ವಾಸ್ತು ಪ್ರಕಾರ ಬಾಗಿಲು ಇಲ್ಲಿಗೆ ಬರಬೇಕು, ಇಲ್ಲಿಂದ ಆಚೆಗೆ ಬಾಗಿಲಿರಬೇಕು. ಈ ಬಾಗಿಲು ಈ ಥರ ಇದ್ರೆ ರೋಲಿಂಗ್ ಶಟರ್ನ ಕ್ಲೋಸ್ ಮಾಡಿಸಿ ಬೀಗ ಹಾಕೊಳ್ಳಿ. ಇದನ್ನ ಗೋಡೆ ಕಟ್ಟಿಸಿ ಈ ಕಡೆ ಪೂರ್ವ ದಿಕ್ಕಿನಲ್ಲಿ ಈಶಾನ್ಯದ ಭಾಗದಲ್ಲಿ ಅರವತ್ತಡಿಯಿಂದ ಆ ಕಡೆಗೆ ಬಾಗಿಲಿಡಬೇಕು. ಒಬ್ಬ ಮನುಷ್ಯನ ರಾಶಿ ನಕ್ಷತ್ರದ ಮೇಲೆ ಯಾವತ್ತು ಬಾಗಿಲಿರಬಾರ್ದು. ನೋಡ್ಕೊಳ್ಳಿ, ಅಡುಗೆ ಮನೆ ಆಗಿರಲಿ, ಮನೆ ಆಗಿರಲಿ, ವೇರ್ ಹೌಸ್ ಆಗಿರಲಿ, ಒಂದೇ ರೂಲ್. Thank you.